ಕುಶಾಲನಗರ ತಾಲೂಕಿನ ಅಳುವಾರ ಗ್ರಾಮದಲ್ಲಿ ನೆಲೆ ನಿಂತಿರುವ ಶ್ರೀ ಅಳುವಾರದಮ್ಮ ದೇವರ ವಾರ್ಷಿಕ ಹಬ್ಬ ಮತ್ತು ಉತ್ಸವ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ದೇವಾಲಯ ಸೇವಾ ಟ್ರಸ್ಟ್ ವತಿಯಿಂದ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು. ಉತ್ಸವವನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಉದ್ಘಾಟಿಸಿದರು.
ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ.
ಬಳಿಕ ಮಾತನಾಡಿದ ಶಾಸಕ ಮಂತರ್ಗೌಡ, ಸರ್ಕಾರದಿಂದ ಎಷ್ಟೇ ಅನುದಾನ ಬಂದರೂ ಕಾರಣಾಂತರಗಳಿಂದ ದೇವಾಲಯದ ಅಭಿವೃದ್ಧಿಗೆ ಬಳಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಜಾಗದ ಸಮಸ್ಯೆಯನ್ನು ಬಗೆಹರಿಸಲು ಶತಾಯಗತಾಯ ಪ್ರಯತ್ನಿಸಲಾಗುವುದು ಎಂದರು. ದೇವಾಲಯದ ಅಭಿವೃದ್ಧಿಗೆ ಸರ್ಕಾರದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಅಗತ್ಯ ಸಹಕಾರ ನೀಡಲು ಸಿದ್ಧವೆಂದು ಮಂತರ್ ಹೇಳಿದರು.
ಇವತ್ತು ಅಲ್ವಾರ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ಅಂತ ಸಂದರ್ಭದಲ್ಲಿ ಹಲವಾರು ಬೇರೆ ಬೇರೆ ನಮ್ಮ ನೆಂಟರುಗಳೆಲ್ಲರೂ ಸೇರ್ಕೊಂಡು ನಮ್ಮ ಮನೆಗಳು ಬಂದು ಈ ದೇವ್ರಿಗೆ ಒಂದು ಆಶೀರ್ವಾದ ಪಡಿಸಿ ನಿನ್ನೆ ದೇವ್ರ ಕಾರ್ಯಕ್ರಮ ಇತ್ತು. ಇವತ್ತು ನೀವು ಹೇಳ್ದಂಗೆ ಒಳ್ಳೆ ನಾನ್ ವೆಜ್ ಊಟನೂ ಪ್ರತಿ ಮನೆ ಎಷ್ಟೋ ಎಲ್ಲ ಮನೆಯಲ್ಲಿ ನನ್ನ ಅನಿಸಿಕೆ ಮಾಡಿದಂತ ಸಂದರ್ಭದಲ್ಲಿ ನನಗೂ ಒಂದು ಅವಕಾಶ ಸಿಕ್ತು ಊಟ ಮಾಡ್ಲಿಕ್ಕೆ ಇಲ್ಲಿ. ಅದಕ್ಕೋಸ್ಕರ ಅದೆಲ್ಲನೂ ಸೇರಿ ನೀವು ಹೇಳ್ದಂಗೆ ಅಲ್ವಾರಮ್ಮ ತಾಯಿ ನಮಗೆ ನಮ್ಮ ಫ್ಯಾಮಿಲಿಗೆ ತುಂಬಾ ಸಂಬಂಧ ಇದೆ. ನಿಮಗೆ ಗೊತ್ತೋ ಇಲ್ವೋ, ನಾವು ಹಲವಾರು ವರ್ಷದಿಂದ ನಮ್ಮ ತಾಯಿ ನನಗಿಂತ ಭಕ್ತಾದಿಯಾಗಿ ನಿರಂತರವಾಗಿ ಬಂದು ಪೂಜೆ ಮಾಡಿಸ್ಕೊಂಡು ವರ್ಷ ವರ್ಷಕ್ಕೆ ಒಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಒಂದೊಂದ್ಸಲಿ ನಾನು ಬರ್ತಿದ್ದೆ, ಒಂದೊಂದ್ಸಲಿ ಬರಕ್ಕಾಗ್ಲಿಲ್ಲ. ಮತ್ತೆ ನೀವ್ ಹೇಳ್ದಂಗೆ ಇವತ್ತು ಆ ಹಬ್ಬದ ದಿವಸ ಅಂದ್ರೆ ವಾರ್ಷಿಕ ಹಬ್ಬ ಪ್ಲಸ್ ಉತ್ಸವ ದಿವಸಕ್ಕೆ ನನ್ನ ಕರ್ಸ್ಕೊಡ್ಲಿಕ್ಕೆ ನಮ್ಮ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಅವ್ರಿಗೂ ಒಳ್ಳೇದಾಗ್ಲಿ. ನೀವು ಹೇಳ್ದಂಗೆ ನನಗೂ ಗೊತ್ತು, ಹಲವಾರದ ಟೆಂಪಲ್ ಅಲ್ಲಿ ಒಂದು ರೀತಿಯಲ್ಲಿ ಕಾನೂನು ಒಂದು ಸ್ವಲ್ಪ ಒಂದು ಇಕ್ಕಟ್ಟು ಪರಿಸ್ಥಿತಿ ನನಗೆ ಗೊತ್ತಾಗಿದೆ. ಅದನ್ನ ನಾವೆಲ್ಲರೂ ಸೇರ್ಕೊಂಡು ಸಂಬಂಧಪಟ್ಟದ ರೆವಿನ್ಯೂ ಇಲಾಖೆ ಹತ್ರ ಕೂತ್ಕೊಂಡು ಅದನ್ನ ಸ್ಟ್ರೀಮ್ ಲೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಯಾಕೆ ಅಂತಂದ್ರೆ ಸರ್ಕಾರದ ಎಷ್ಟೇ ಅನುದಾನ ಕೊಟ್ಟರು ನೀವು ನೇರವಾಗಿ ಬಳಸ್ಕೊಳಕ್ ಆಯ್ತಾ ಇಲ್ಲ. ಈಗ ನಾವು ಕಳೆದು ಶಾಸಕರ ನಿಧಿಲಿ 3-4 ಲಕ್ಷ ರೂಪಾಯಿ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ನೀವು ಉಪಯೋಗಿಸ್ಕೊಳಕ್ ಆಯ್ತಾ ಇಲ್ಲ. ಇನ್ ಬೇರೆ ಯಾರಾದ್ರೂ ಸರ್ಕಾರದ ಅನುದಾನ ಬಂದಂತ ಸಂದರ್ಭದಲ್ಲಿ ಉಪಯೋಗಿಸ್ಕೊಳಕ್ ಕಾರಣಾಂತರದಿಂದ ಪಾಪ ನೀವ್ ಹೇಳ್ದಂಗೆ ಭಕ್ತಾದಿಗಳು ಅಷ್ಟೆಲ್ಲಾನು ಸೇರ್ಕೊಂಡು ಸೇವಾ ಸಮಿತಿಯವರು ಟ್ರಸ್ಟ್ ಅವರು ಎಲ್ಲರೂ ಸೇರ್ಕೊಂಡು ಅದ್ಭುತವಾಗಿ ಕಾಮಗಾರಿ ಮಾಡಿದ್ರು. ಹೌದು, ಸರ್ಕಾರ ಅಂತ ನಮ್ಮ ಸರ್ಕಾರನೋ ಬೇರೆ ಸರ್ಕಾರನೋ ಯಾರಂತ ಸಂದರ್ಭದಲ್ಲಿ ಇದ್ದಂತ ಸಂದರ್ಭದಲ್ಲಿ ನಿಮ್ಗೆ ದುಡ್ಡು ಬಂದಿದ್ರೆ ಇನ್ನೂ ಜಾಸ್ತಿ ದೊಡ್ಡದಾಗಿ ಕಟ್ಸ್ಕೋಬಹುದಾಯ್ತು ಅಂತ ನನ್ನ ಅಭಿಪ್ರಾಯ. ನಾವು ಒಬ್ಬ ಭಕ್ತಾದಿಯಾಗಿ ಆ ಶತಗತ ಪ್ರಯತ್ನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಏನು ಆ ಜಾಗದ್ನ ಅಚ್ಚುಕಟ್ಟಲ್ಲಿರಂತ ಜಾಗದ್ನ ನಮ್ಮ ಟೆಂಪಲ್ಗೆ ಹೆಸರು ಬಾರಿಸ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ನನ್ನ ಕಡೆಯಿಂದ ವೈಯಕ್ತಿಕವಾಗಿರ್ಬೋದು ಇಲ್ಲಾಂದ್ರೆ ಸರ್ಕಾರದ ವತಿಯಿಂದ ಸಂಪೂರ್ಣ ನಾನು ನಮ್ಮ ಸೇವಾ ಸಮಿತಿಗೆ ನಿಮ್ ಜೊತೆ ನಿಂತ್ಕೊಂಡು ಆ ಟೆಂಪಲ್ಗೆ ಅಭಿವೃದ್ಧಿ ಏನಾಗ್ಬೇಕು ನಾವು ನಿಮ್ ಜೊತೆಲಿ ಇದ್ದೇ ಇರ್ತೀವಿ ಅಂತ ಹೇಳ್ತಾ, ಅದೇ ರೀತಿಯಲ್ಲಿ ಗ್ರಾಮದ ಪರವಾಗಿ ಒಂದು 25-30 ಲಕ್ಷ ರೂಪಾಯಿ ಕೆಲಸನೂ ಆಗಿದೆ. ಕೆಲವು ಟೈಮ್ ಆಗ್ಬೇಕು, ಕೆಲವು ರಸ್ತೆಗಳು ಇನ್ನೂ ಬಾಕಿ ಇದೆ. ಈಗ ಯಾರು ಕೇಳ್ತಾ ಇಲ್ಲ ಯಾಕಂತಂದ್ರೆ.
ಈ ಸಂದರ್ಭ ದೇವಾಲಯ ಸೇವಾ ಟ್ರಸ್ಟ್ ಅಧ್ಯಕ್ಷ ರಮೇಶ್, ತೊರೆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಪ್ರಕಾಶ್, ಕಾಂಗ್ರೆಸ್ ಮುಖಂಡ ನಾಪಂಡ ಮುತ್ತಪ್ಪ, ಕುಶಾಲನಗರ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಸೇರಿದಂತೆ ಮತ್ತಿತರರು ಇದ್ದರು.